ನಿಮ್ಮ ಪ್ರಥಮ ಪ ಚಿತ್ ವ್ಯಂಗ್ಯಚಿತ್ರ ಅಳಿಕೆಯ ಊರು, ದಕ್ಷಿಣ ಕನ್ನಡದ ಅಳಿಕೆಯ ಊರಿನ ಒಂದು ಪತ್ರಿಕೆಯಲ್ಲಿ ಪ್ರಕಟ ಆಯಿತು.
ಹ್ಞೂ ಅಲ್ಲ, ಹಾಂ ಹಾಂ ಹೌದು.
ಆಗ ನಿಮ್ಮ ವಯಸ್ಸು ಎಷ್ಟು?
ಅವಾಗ second year P U C ಅಂದರೆ ಹದಿನಾರು ಹದಿನೇಳು ವರ್ಷ.
ಆಮೇಲೆ ಅದರ ಧೈರ್ಯದ ಮೇಲೆ ನೀವು ಪತ್ರಿಕೆಗಳನ್ನು ಕಳಿಸಿದ್ರಿ. ಅದರ ಮೊದಲು ಬೇರೆ ಪತ್ರಿಕೆಗಳು ಕಳಿಸಿದ್ದೆ.
ಅಲ್ಲ, ನಾವು ಅಲ್ಲ ಪತ್ರಿಕೆಗಳಿಗೆ ಕಳಿಸ್ತಾನೆ ಇತ್ತು.
ಹಾಂ
ಆದರೆ ತಾಂತ್ರಿಕವಾಗಿ ನನಗೆ ಇವತ್ತು ಅನ್ಸೋದೇನೆಂದರೆ ತಾಂತ್ರಿಕವಾಗಿ ಅದು ಪ್ರಕಟಣೆಗೆ ಯೋಗ್ಯ ಆಗಿರಲಿಲ್ಲ ಅಂತ ಹೇಳಿ, ಅದು ಹೇಗೆ ಬರಿಬೇಕು ಅನ್ನೋದೇ ಗೊತ್ತಿರಲಿಲ್ಲ.
ಹ್ಞೂ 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 ಹಾಂ ಹ್ಞೂ ಹ್ಞೂ
ಮತ್ತು ಈಗಿನ ಹಾಗೆ ನಿಮಗೆ ಅವಾಗ ಸೋಷಿಯಲ್ ಮೀಡಿಯಾ ಆಗಲಿ ಬೇರೆ ಯಾವುದೋ ಆಗಲಿ ಇರಲಿಲ್ಲ.
ಹ್ಞೂ
ಆಮೇಲೆ ಕೆ ಆರ್ ಸ್ವಾಮಿ ನಾಡಿಗ್ ಅವ್ರನ್ನ ಹುಡ್ಕೊಂಡು ಹೋಗಿ ಪರಿಚಯ ಮಾಡಿಕೊಂಡು ತಿಳ್ಕೊಳ್ಳೋ ಅಷ್ಟು ನಮಗೆ ಅವಾಗ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವೇ ಏನೋ ಅಂದ್ಕೊಂಡ್ಬಿಟ್ಟು ಪೋಸ್ಟ್ ಕಾರ್ಡಲ್ಲಿ ಬರೆಯೋದು, ಪೆನ್ಸಿಲಲ್ಲಿ ಬರೆಯೋದು, ಆಮೇಲೆ ಯಾವುದೋ ಒಂದು ಬಿಳಿ ಹಾಳೆಯಲ್ಲಿ ಬರೆದು ಕಳಿಸೋದು, ಈ ಥರ ಮಾಡ್ತಾ ಇದ್ವಿ.
ಹ್ಞೂ ಆಗ ನಿಮ್ಮ ಪ್ರಿಂಟಿಂಗ್ ಟೆಕ್ನಾಲಜಿಯಲ್ಲಿ ಇದ್ದ ನಿಮ್ಮ ತಂದೆಯವರಿಗೂ ನೀವು ತೋರಿಸಿರ್ಲಿಲ್ವಾ?
ಇಲ್ಲ, ಆಹಾ, ಅಲ್ಲ, ಅದು ನಮಗೊಂದು ಸಂಕೋಚ, ಅದು ಅದು ಸರಿನೋ ಇಲ್ವೋ ಅಂತ ಹೇಳಿ.
ಹಾಂ, ಅವ್ರಿಗೆ ಯಾಕೆ ಕದ್ದು ತಕ್ಕ? ಹಾಂ ಹಾಂ ಹಾಂ
ಹಾಗಾಗಿ ನಾವು ಅವರು ನಮ್ಮ ತಂದೆಗೆ ಯಾವಾಗಲೂ ಒಂದ್ಸಲ ಪತ್ರಿಕೆಯಿಂದ ವಾಪಸ್ ಬರ್ತಿತ್ತು.
ಹಾಂ
ಅವಾಗೆಲ್ಲ ಏನಂದ್ರೆ, ನೀವು ವ್ಯಂಗ್ಯಚಿತ್ರ ಕಳಿಸಿದ್ರೆ ಅದು ಯಾವ್ದು ಬೇಕೋ ಅದನ್ನ ಅವ್ರು ಇಟ್ಕೊಂಡು ಉಳಿದಿದ್ದನ್ನ ನಮಗೆ ವಾಪಸ್ ಕಳಿಸೋರು.
ಹ್ಞೂ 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 ವಾಟ್ಸಪ್ ಅದಕ್ಕೆ ಸ್ಟ್ಯಾಂಪ್ ಇಲ್ಲದಿದ್ದರೂ ಕಳಿಸ್ತಾ ಇದ್ರಾ?
ಆ ಅದನ್ನ ನಮ್ಮ ತ ಕಳಿಸ್ತಾ ಇದ್ರು ಕಳಿಸ್ತಾ ಇದ್ರು.
ಹಾಂ ಹ್ಞೂ
ನಾವು ನಾರ್ಮಲಿ ಏನು ಮಾಡ್ತಾ ಇದ್ವಿ, ಒಂದು ಕವರ್ ಇಟ್ಟು ಇದು ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಏನಾಗೋದು ಅಂತ ಹೇಳಿದ್ರೆ, ಆರು ಕಳಿಸಿದಾಗ ನಾಲ್ಕು ವಾಪಸ್ ಬಂದರೆ ಎರಡು ಪ್ರಕಟ ಆಗತ್ತೆ ಅಂತ ಗೊತ್ತಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ನಮ್ಮ ತಂದೆಯವರು ಒಂದ್ ದಿವಸ ಆ ಕವರ್ ನೋಡಿ, ಇದು ಯಾಕೋ ಈ ರೀತಿ ಬರೀತಾರೆ, ಇದನ್ನ ಹೀಗೆಲ್ಲ ಬರೆಯೋದು ಈ ರೀತಿ ಅಂತ.
ಹ್ಞೂ ಹ್ಞೂ
ಯಾಕೆಂದ್ರೆ ಅವ್ರಿಗೆ ಈ ಪಿಕ್ಚರ್ಗಳನ್ನ ಬ್ಲಾಕ್ ಮಾಡಿಸಿ ಪ್ರಿಂಟ್ ಮಾಡಿಸಿ ಎಲ್ಲ ಗೊತ್ತಿತ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಬ್ಲಾಕ್ ಮಾಡಬೇಕಾದ್ರೆ ನೀವು ಚಿತ್ರಗಳು ಹೇಗಿರಬೇಕು ಅಂತ ಹೇಳಿ ಇದು.
ಹ್ಞೂ ಹ್ಞೂ
ಆಗ ಅವರು ನನಗೆ ಇಂಡಿಯನ್ ಇಂಕ್ನ ಪರಿಚಯ ಮಾಡಿಕೊಟ್ರು.
ಮಾಡಿಕೊಟ್ರು.
ಆಮೇಲೆ ಈ ಪೆನ್ನಲ್ಲಿ ನಿಬ್ ಅಂತ ಬರುತ್ತಲ್ಲ, ಅದನ್ನ ನಾವು ತೆಗೆದ್ಬಿಟ್ಟು ಟಂಗ್ ಅನ್ನೋದನ್ನ ಬಿಟ್ಟು ಆ ನಿಬ್ಬನ್ನ ತೆಗೆದು ಇಲ್ಲಿ ಶಾನ್ಭೋಗರ ಲೇಖಣಿ ಅಂತ ಒಂದು ಬರೋದು ಇಷ್ಟುದ್ದ, ಅದಕ್ಕೆ ಸಿಗಿಸ್ಕೊಂಡು ಇಂಕಲ್ಲಿ ಅದ್ದಿ ಬರಿಬೇಕಿತ್ತು.
ಹ್ಞೂ ಹಾಂ, ಅದು ಗೊತ್ತಾಯ್ತು. ಹ್ಞೂ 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 ಹ್ಞೂ
ಅದು ಕೂಡ ತುಂಬಾ ಕಷ್ಟ.
ಹ್ಞೂ
ನೀವು ಎಷ್ಟು ಫಾಸ್ಟಾಗಿ ಬರಿಬೇಕಂದ್ರೆ ಒಂಚೂರು ಆ ಪೇಪರ್ ಮೇಲೆ ನಿಂತ್ರೆ ಅಲ್ಲಿ ಇಂಕು ಸೋರಿರೋದು, ಅದು ಮತ್ತೆ ಪ್ರಯೋಜನ ಆಗ್ತಿರ್ಲಿಲ್ಲ.
ಹ್ಞೂ ಸರಿ.
ಆ ರೀತಿ ಬರೆದು ಪೆನ್ಸಿಲಲ್ಲಿ ಅಡಿಬರಹ ಬರೆದು ಕಳಿಸ್ತಾ ಇದ್ವಿ.
ಹ್ಞೂ
ಆವಾಗ ತುಂಬ ಪ್ರಕಟ ಆಗೋದು.
ಹ್ಞೂ
ಆಗ ಒಂದು ಅದನ್ನ ನೀವು ಗೋಲ್ಡನ್ ಪೀರಿಯಡ್ ಅಂತ ಹೇಳ್ಬೋದು.
ಹ್ಞೂ ನೀವು ಯಾವ ಕಾಲೇಜಲ್ಲಿ ಕಲ್ತದ್ದು ನೀವು P U C?
ಅದರಲ್ಲೂ P U C D V S junior college ಅಂತ ಶಿವಮೊಗ್ಗದಲ್ಲಿ, ಆ ನಂತರ ನ್ಯಾಷನಲ್ ಕಾಮರ್ಸ್ ಕಾಲೇಜಲ್ಲಿ, ಅಲ್ಲಿ ಆ ಬಿ ಬಿ ಎಮ್ ಅದೇ ಫಸ್ಟ್ ಬ್ಯಾಚ್ ನಮ್ಮದು
ಅಲ್ಲಿದೆ. ಹಾಂ ಹಾಂ ಹ್ಞೂ ಅಲ್ಲಿ ಬಿ ಬಿ ಎಮ್ ಮಾಡಿದೆ. ಹ್ಞೂ ನೀವು ಪಿ ಯು ಸಿ ಆದ ಮೇಲೆ ಬಿ ಬಿ ಎಮ್ ಮಾಡಿದ್ರಾ?
ಬಿ ಬಿ ಎಮ್. ನಾನು actually P U C science ಅಂತ ಮಾಡಿದ್ದು, ಅದರಲ್ಲಿ ಹೆಚ್ಚು ಆಸಕ್ತಿ ಬರಲಿಲ್ಲ ನನಗೆ.
ಹಾಂ ಹಾಂ ಹ್ಞೂ ಹ್ಞೂ
ಆಮೇಲೆ ಬಿ ಬಿ ಎಮ್ ಅಂತ ಒಂದು ಕೋರ್ಸ್ ಅವಾಗ ತಾನೇ ಪ್ರಾರಂಭ ಆಗಿತ್ತು, ನ್ಯಾಷನಲ್ ಕಾಲೇಜ್ ಆಫ್ ಕಾಮರ್ಸ್ ಶಿವಮೊಗ್ಗದಲ್ಲಿ, Mysuru university.
ಹಾಂ ಹ್ಞೂ ಹ್ಞೂ ಅದು ಯಾವ university sir? Mysuru. ಹಾಂ
ಅವಾಗ ಮೈಸೂರು ಯೂನಿವರ್ಸಿಟಿಲೇ ಇತ್ತು ಅದು.
ಹಾಂ ಹಾಂ
ಆ ಕೋರ್ಸಲ್ಲಿ ಮೂರು ವರ್ಷ ಅವಾಗ ನಾನು ಮಾಡಿದ್ದು ಅದನ್ನು.
ಅದರ ಮುಂದಿನ ಹಂತವೇ ಎಂ ಬಿ ಎ.
ಹಾಂ ಹ್ಞೂ ಮಾಡಲಿಲ್ಲ ಮಾಡಲಿಲ್ಲ ನಮಗೆ ಕೆಲಸಕ್ಕೆ ಸೇರಬೇಕಾದಂಥ ಅನಿವಾರ್ಯತೆ ಇತ್ತು.
ಬಿ ಅದು ಮಾಡಿಲ್ಲ B B M B B M. ನೀವೇ ಹಿರಿಯ ಮಗ.
ಹಾಂ
ನೀವು ನಿಮ್ಮ ತಂದೆಯವರ ಇದರಲ್ಲಿ ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಮೊಳೆ ಜೋಡಿಸೋದೆಲ್ಲ ಕಲ್ತಿದ್ದೀರ ನೀವು?
ಹಾಂ ಸ್ವಲ್ಪ ಮಾಡ್ತಾ ಇದ್ವಿ ನಾವು.
ಹಾಂ.
ಅಲ್ಲಿ ಕೆಲಸದವ್ರ ಜೊತೆ ತುಂಬ ಒಂದು ಫ್ರೆಂಡ್ಶಿಪ್ ಇತ್ತು ನಮಗೆ.
ಎಷ್ಟು ಜನ ಕೆಲಸಗಾರರಿದ್ರು?
ಇಬ್ಬರಿದ್ರು, ಅವ್ರ ಜೊತೆ ಸ್ವಲ್ಪ ಇದು ಮಾಡಿ ನಾವು ಮಾಡ್ತಾ ಇದ್ವಿ.
ಹಾಂ
ಆಮೇಲೆ ಯಾವ್ಯಾವ ಬಾಕ್ಸಲ್ಲಿ ಯಾವ್ಯಾವ ಅಕ್ಷರ ಇದೆ ಅಂತೆಲ್ಲ ಗೊತ್ತಿರೋದು, ಆಯಿತಾ.
ಹ್ಞೂ
ಆಮೇಲೆ ಪ್ರಿಂಟ್ ಪ್ರಿಂಟ್ ಕೂಡ ಸ್ವಲ್ಪ ಪ್ರಾಡ್ತಿದ್ವಿ.
ಹ್ಞೂ
ಆದರೆ ನಮ್ಮ ತಂದೆಯವರು ಅದು ಬೇಡ ಅಂತ ಹೇಳೋರು. ಯಾಕೆಂದರೆ ಅಕಸ್ಮಾತ್ ಕೈ ಏನಾದ್ರು ಸಿಕ್ಕಾಕೊಂಡ್ರೆ ಇದಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವಾಗೆಲ್ಲ ಆ ಮೆಷಿನ್ಗಳಲ್ಲಿ ಪೇಪರ್ ಇಟ್ಟು ಮತ್ತೆ ತೆಗಿಬೇಕು, ಆ ಥರ.
ಹಾಂ ತೆಗಿಬೇಕು. ಹ್ಞೂ
ಅದು ಇಟ್ಟಿದ್ದು ಸರಿಯಾಗಿ ಇಡದೆ ಹೋದರೆ ಆ ಬ್ರೇಕ್ ಎಲ್ಲ ಹಾಕ್ಬೇಕು, ಆ ಥರದ್ದಿತ್ತು.
ಹ್ಞೂ ಹೌದು ಹೌದು.
ಆದರೆ ಮೊಳೆ ಜೋಡಿಸೋದು ಇದು. ಆಮೇಲೆ ಈ ಪುಸ್ತಕಗಳು ಮಾಡುವಾಗ ಅದು ಫೋಲ್ಡ್ ಮಾಡೋದು, ಪಿನ್ ಮಾಡೋದು, ಅದನ್ನು ಜೋಡಿಸೋದು, ಅದೆಲ್ಲ ನಮ್ಮ ತಂದೆಯವ್ರಿಗೆ ಸಹಾಯ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ ಬೈಂಡಿಂಗ್. ಹ್ಞೂ ಬೈಂಡಿಂಗ್.
ಅವ್ರ ಊರಲ್ಲಿ ಇಲ್ಲದೆ ಇರುವಾಗ ಪ್ರೆಸ್ಸಿನ ಕೆಲವು ಕೆಲಸಗಳನ್ನ ನಾನೇ ನೋಡ್ಕೋತಾ ಇದ್ದೆ.
ನಿಮ್ಮಲ್ಲಿ ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಮುಖ್ಯವಾಗಿ ಕರಪತ್ರಗಳು ಅಂಥದ್ದು ಪ್ರಿಂಟ್ ಆಗ್ತಿತ್ತು, ಪುಸ್ತಕ ಪ್ರಿಂಟ್ ಆಗ್ತಿತ್ತು?
ಪುಸ್ತಕಗಳು, ಅದರಲ್ಲೂ ಈ ಸತ್ಯಸಾಯಿ ಬಾಬಾ ಅವರ ಸಂಬಂಧಪಟ್ಟ ಸಾಹಿತ್ಯಗಳು ಏನಿತ್ತೋ ಅದರಲ್ಲಿ ಕನ್ನಡದ ಪುಸ್ತಕಗಳೆಲ್ಲ ನಮ್ಮಲ್ಲೇ ಪ್ರಿಂಟ್ ಆಗೋದು.
ಹಾಂ ಹಾಂ.
ಅವರ ಜೀವನ ಚರಿತ್ರೆ ಇರ್ಬೋದು, ಅವರ ಉಪದೇಶಗಳಿರ್ಬೋದು, ಅವೆಲ್ಲ ಹೆಚ್ಚಾಗಿ ತೆಲುಗು ಮತ್ತು ಇಂಗ್ಲೀಷಲ್ಲಿ ಬರೋದು. ತೆಲುಗಲ್ಲಿ ಬರೋದನ್ನು ನಮ್ಮ ತಂದೆಯವರು ಕನ್ನಡಕ್ಕೆ ಮಾಡಿ ಅಲ್ಲಿ ಅಪ್ರೂವಲ್ ಆದಮೇಲೆ ಅವರೇ ಪ್ರಿಂಟ್ ಮಾಡಿಸಿ ಅದನ್ನು ಅಲ್ಲಿಗೆ, ಅಂದರೆ ಅಲ್ಲಿ ಒಂದು ಟ್ರಸ್ಟ್ ಇತ್ತು, ಆ ಟ್ರಸ್ಟ್ನವರ ಪರವಾಗಿ ಕನ್ನಡದ ಪುಸ್ತಕಗಳನ್ನ ನಮ್ಮ ತಂದೆಯವರು ಮಾಡ್ತಾಯಿದ್ರು.
ನಿಮ್ಮ ತಂದೆಯವರು ಅವರು ಮೂಲತಃ ತೆಲುಗು ಹೇಗೆ ಕಲ್ತರು ಗೊತ್ತಿಲ್ಲ.
ಅದೇ ನಾನು ಅದು ಒಂದು ಆಶ್ಚರ್ಯ. ಯಾಕಂದರೆ ಅವರು ಹೆಚ್ಚಾಗಿ ಇದ್ದಿದ್ದೇ ಮಲೆನಾಡು ಪ್ರದೇಶಗಳಲ್ಲಿ. ನಮ್ಮ ಅಜ್ಜ ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಇದ್ದಿದ್ರಿಂದ ಬೇರೆ ಬೇರೆ ಕಡೆ ಟ್ರಾನ್ಸ್ಫರ್ ಆಗೋರು. ಅವರು ಹೆಚ್ಚಾಗಿ ಇದ್ದಿದ್ದು ತೀರ್ಥಹಳ್ಳಿ, ಆಗುಂಬೆ, ಮೇಗರವಳ್ಳಿ, ಸಾಗರ, ಶಿವಮೊಗ್ಗ ಇಂಥ ಜಾಗದಲ್ಲಿ. ತೆಲುಗು ಭಾಳ ಚೆನ್ನಾಗಿ ಮಾತಾಡೋರು. ತೆಲುಗುವಿಂದ ಇಂಗ್ಲೀಷಿಗೆ, ತೆಲುಗಿನಿಂದ ಕನ್ನಡಕ್ಕೆ ಅವರು ಅನುವಾದ ಮಾಡೋರು. ಅಷ್ಟು ಮಟ್ಟಿಗೆ ಅವರಿಗೆ ತೆಲುಗಿನ ಜ್ಞಾನ ಇತ್ತು. ಬಟ್ ಅದು ಹೇಗೆ ಬಂತು ಅನ್ನೋದು ಇವತ್ತಿಗೆ ನಮಗೂ ಆಶ್ಚರ್ಯವೇ.
ಹ್ಞೂ.
ಅದು
ಈ ಸತ್ಯಸಾಯಿ ಬಾಬಾ ನಿಮ್ಮ ಊರಿಗೆ ಮನೆಗೇನ ಬಂದಿದ್ದಾರೆ? ಇಲ್ಲ,
ಬಂದಿಲ್ಲ. ನಾ ಕಸ್ತೂರಿ ಅವರು ಬಂದಿದ್ದಾರೆ ಬಂದಿದ್ದಾರೆ ಹಾಂ.
ಅವ್ರು ನಿಮ್ಮ ಮನೆಗೆ ಬಂದರು. ಮತ್ತೆ ಯಾರು ಬಂದರು?
ಸಾಯಿಬಾಬಾವನ್ನು ನಾವು ತುಂಬ ಸಲ ಪುಟ್ಟಪರ್ತಿಯಲ್ಲೇ ನೋಡಿದ್ದೀವಿ.
ಹೋಗಿ ಬಂದರು.
ಆಮೇಲೆ ಇಲ್ಲಿ ವೈಟ್ ಫೀಲ್ಡಲ್ಲಿ ಅವರು ಇರೋರು, ಅಲ್ಲಿ ಕೂಡ ಹೋಗಿ ನೋಡಿದ್ವಿ.
ಓಕೆ, ನೀವು ಆಗ ಬಿ ಬಿ ಎಮ್ ಆದ ಮೇಲೆ B S R B exam ಕೂತ್ಕೊಂಡ್ರೆ ಹೇಗೆ ಅದು? ನೀವು ಕಾರ್ಪೊರೇಷನ್ ಬ್ಯಾಂಕಿಗೆ ಹೇಗೆ ಸೇರಿ?
ಹಾಂ, ಕಾರ್ಪೊರೇಷನ್ ಬ್ಯಾಂಕ್ ಆವಾಗ ಪ್ರೈವೇಟ್ ಸೆಕ್ಟ್ರಲ್ಲಿತ್ತು. ಬಿ ಎಸ್ ಆರ್ ಬಿನಲ್ಲಿ ಅವ್ರು ಬರ್ತಿರ್ಲ.
ಹಾಂ ಹಾಂ ಬರ್ತಿಲ್ಲ.
ಬಿ ಎಸ್ ಆರ್ ಬಿ ಪರೀಕ್ಷೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಪರೀಕ್ಷೆ ಎಲ್ಲದೂ ತಗೊಳ್ತಾ ಇತ್ತು.
ಹಾಂ ಹಾಂ
ವಿಜಯ ಬ್ಯಾಂಕಿನ ಪರೀಕ್ಷೆ ಇವೆಲ್ಲ ತಗೋತಾ ಇತ್ತು. ಅದಲ್ದಲೆ ಪ್ರೈವೇಟ್ ಬೇರೆ ಬೇರೆ ಕಂಪ್ನಿಗಳು, ಅದರಲ್ಲಿ ಕೂಡ ಇಂಟರ್ವ್ಯೂಗೆ ನಾನು ಹೋಗಿದ್ದೀನಿ.
ಹ್ಞೂ ಹ್ಞೂ
ಆದರೆ ಈ ಕಾರ್ಪೊರೇಷನ್ ಬ್ಯಾಂಕಲ್ಲಿ ಅವ್ರದ್ದು ರಿಟರ್ನ್ ಟೆಸ್ಟ್ ಪಾಸಾಗಿ ಇಂಟರ್ವ್ಯೂ ಆಗಿ ಎಪ್ಪತ್ತೊಂಬತ್ತನೇ ಇಸ್ವಿ ಫೆಬ್ರವರಿಲಿ ಕಾರ್ಪೊರೇಷನ್ ಬ್ಯಾಂಕ್ನ ನಾನು ಸೇರಿಕೊಂಡೆ.
ಹ್ಞೂ
ಆವಾಗ ಅದಿನ್ನೂ ಪ್ರೈವೇಟ್ ಸೆಕ್ಟ್ರಲ್ಲಿತ್ತು.
ಹ್ಞೂ
ಆ ನಂತರ ಅದು ಒಂದು ವರ್ಷದ ನಂತರ ರಾಷ್ಟ್ರೀಕೃತವಾಗಿ ಗೌರ್ಮೆಂಟ್ ಬ್ಯಾಂಕ್ ಆಗಿ ಆಯ್ತು ಅದು.
ಅದು ಹಾಜಿ ಮಸ್ತಾನ್ ಯಾರು?
ಹೌದು, ಉಡುಪಿಯಲ್ಲಿ ಖಾನ್ ಬಹದ್ದೂರ್ ಹಾಜಿ ಅಬ್ದುಲ್ಲಾ ಹಾಜಿ ಕಾಸಿಂ ಸಾಹೇಬ್ ಬಹದ್ದೂರ್ ಅಂತ ಬಹಳ ದೊಡ್ಡ ವ್ಯಕ್ತಿಯವರು.
ಹ್ಞೂ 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 ಹ್ಞೂ
ಬಹಳ ಈ ಸೆಕ್ಯುಲರ್ ಅನ್ನೋದಕ್ಕೆ ಅವ್ರನ್ನ ಉದಾಹರಣೆ ನಾವು ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಉಡುಪಿ ಮಠದಲ್ಲಿ ಅನೇಕ ಬಾರಿ ಈ ಹಣಕಾಸಿನ ಕೊರತೆ ಇರೋದಂತೆ, ಆ ದೀಪ ಹಚ್ಚೋಕೆ ಎಣ್ಣೆ ಕೂಡ ಹಣ ಇರ್ತಿರ್ಲಿಲ್ಲ ಅಂತ ಕೇಳಿದ್ದೀವಿ.
ಹ್ಞೂ ಹ್ಞೂ
ಅಂಥ ಸಂದರ್ಭದಲ್ಲಿ ಖಾನ್ ಬಹದ್ದೂರ್ ಅವರು ಮಠಕ್ಕೆ ಸಹಾಯ ಮಾಡ್ತಿದ್ರು ಅಂತ ಆಗಿನ ಕಾಲದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಈ ಉಡುಪಿಯಲ್ಲಿ ರಥ ಎಳೆಯುವಾಗ ಫಸ್ಟ್ ಅವರು ಬಂದು ರಥದ ಹಗ್ಗ ಹಿಡಿದ ಮೇಲೆ ಮುಂದೆ ಎಳಿತಾ ಇದ್ರಂತೆ.
ಹ್ಞೂ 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 ಈಗಲೂ ನಡೀತಾ ಇದೆ ಗೊತ್ತಿಲ್ಲ.
ಅಂತಹ ಒಂದು ಗೌರವ. ಅದಕ್ಕೆ ಈಗಲೂ ಅದೇ ಅವರ ಗುರುಗಳು ಎಷ್ಟೋ ಬಾರಿ ಇದನ್ನ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅವ್ರ ಬಗ್ಗೆ ಅತ್ಯಂತ ಗೌರವ ಇದ್ದಂಥ ವ್ಯಕ್ತಿ, ಮೋಸ್ಟ್ ಸೆಕ್ಯುಲರ್ ಅಂತ ಹೇಳ್ಬೋದು ನೀವು ಅವ್ರನ್ನ. ಈಗ ನಾವು ಸೆಕ್ಯುಲರ್ ಅನ್ನೋ ಪದ ತುಂಬಾ ಕೇಳ್ತೀವಿ, ಆದ್ರೆ ಬಹಳ ದೊಡ್ಡ ಉದಾಹರಣೆ ಅಂದ್ರೆ ಖಾನ್ ಬಹದ್ದೂರ್ ಅವರು.
ಹೌದು.
ಏನೋ ಅವರು ಬ್ಯಾಂಕ್ ಪ್ರಾರಂಭ ಮಾಡಿದ್ರಿಂದ ನಮ್ಮಂತ ಲಕ್ಷಾಂತರ ಜನಿಗೆ ಜೀವನ ಆಯ್ತು.
ನೀವು ಸೇರಿದಾಗ ಬ್ಯಾಂಕಿಗೆ ಎಷ್ಟು ವರ್ಷ ತುಂಬಿತ್ತು ಆಗ?
ಬ್ಯಾಂಕು ಶುರುವಾಗಿದ್ದು ಸಾವಿರದ ಒಂಬೈನೂರ ಆರರಲ್ಲಿ, ಇದು ಎಪ್ಪತ್ತೊಂಬತ್ತರಲ್ಲಿ, ಎಪ್ಪತ್ತು ವರ್ಷದ ಮೇಲೆ ಆಗಿತ್ತು.
ಹಾಂ, ನೀವು ಸೇರಿದ್ದು ಹಾಂ, ಹಾಗಾದ್ರೆ ಎಪ್ಪತ್ತು ವರ್ಷ ತುಂಬಿತ್ತಾಗ. ಹಾಂ
ಹಾ, ಆದರೆ ಪ್ರೈವೇಟ್ ಸೆಕ್ಟ್ರಲ್ಲೇ ಇದ್ದಿದ್ರಿಂದ ಹೆಚ್ಚು ಪ್ರಗತಿ ಹೊಂದಿರಲಿಲ್ಲ.
ಹ್ಞೂ
ಯಾವಾಗ ನ್ಯಾಷನಲೈಸ್ಡ್ ಬ್ಯಾಂಕ್ ಆಯಿತು, ರಾಷ್ಟ್ರೀಕೃತ ಬ್ಯಾಂಕ್ ಆಯಿತು, ಆ ನಂತರ ತುಂಬ ಬೆಳವಣಿಗೆ ಆಯಿತು.
ತುಂಬ.
ಹ್ಮ್
ಆಗ ಅಲ್ಲಿ ನಿಮ್ಮ ಸಿಂಡಿಕೇಟ್ ಬ್ಯಾಂಕು, ಕೆನರಾ ಬ್ಯಾಂಕ್ ಎಲ್ಲ ಇತ್ತು.
ಕೆನರಾ ಬ್ಯಾಂಕ್. ಹ್ಮ್
ಅದರ ಪೈಪೋಟಿಯಿಂದ ಆಗಿಲ್ವ ಅಥವಾ ಹೇಗೆ ಅದು ನಿಮ್ಗೇನು ಗೊತ್ತಿಲ್ಲ ಅದು?
ಯಾವುದು ಪೈಪೋಟಿ ಅಂತಲ್ಲ, ನೀವು ಖಾಸಗಿ ಕ್ಷೇತ್ರದಲ್ಲಿ ಇರುವಾಗ ಕನ್ಸರ್ವೇಟಿವ್ ಅಪ್ರೋಚ್ ಅಂತಿರುತ್ತೆ, ಹೆಚ್ಚು ರಿಸ್ಕ್ ತಗೊಳ್ಳೋದಿಲ್ಲ.
ಹಾಂ ಹಾಂ ಆಯ್ತು. ಹ್ಞೂ
ಆದ್ರಿಂದ ಆ ಡೆವಲಪ್ಮೆಂಟ್ ಸ್ಲೋ. ನಮ್ಮದು ಇಡೀ ದೇಶದಲ್ಲಿ ಅಲಹಾಬಾದ್ ಬ್ಯಾಂಕ್ ಬಿಟ್ಟರೆ ನಮ್ಮದೇ ಅತಿ ಪ್ರಾಚೀನವಾದ್ದು, oldest bank, corporation bank.
ಹ್ಞೂ corporation bank ಅದರ ಹ್ಞೂ
ಆದರೆ ಅದ್ರ ನಂತರ ಬಂದಂಥ ಕೆನರಾ ಬ್ಯಾಂಕು, ಸಿಂಡಿಕೇಟ್ ಬ್ಯಾಂಕು ಹೆಚ್ಚು ಮುಂದೆ ಹೋಗೋ ಕಾರಣ ಅವು ಅರವತ್ತೊಂಬತ್ತರಲ್ಲೇ ರಾಷ್ಟ್ರೀಕೃತವಾಯಿತು.
ಹ್ಞೂ ಹ್ಞೂ
ನಮ್ಮದು ಎಂಬತ್ತರ ನಂತರ ಬಹಳ ಶೀಘ್ರಗತಿಯಲ್ಲಿ ಬೆಳವಣಿಗೆಯನ್ನು ಕಾಣ್ತು.
ಇದ್ರು ಹಾಗಾದರೆ corporation, syndicate bank, car Canara banking ಮೊದಲು ಸೃಷ್ಟಿಯಾದದ್ದು ಕಾರ್ಪೊರೇಷನ್ ಬ್ಯಾಂಕ್.
ಹೌದು.
ಆದರೆ ಬ್ಯಾಂಕಿಂಗು ಮತ್ತು ಈ ಮುಸ್ಲಿಮರು ಅದರಲ್ಲಿ ಸ್ವಲ್ಪ ಸಾ ಅವ್ರದ್ದೇನಾದ್ರು ಚೇಂಜ್ ಇದೆ ಅಲ್ವ?
ಹ್ಮ್ ಹ್ಮ್
ಅವ್ರು ಬಡ್ಡಿ ಕೊಡಬಾರ್ದು ಹಾಗೆ ರೂಲ್ಸ್ ಇದೆ.
ಅಲ್ಲ ಅಲ್ಲ, ಅಂದ್ರೆ ಆ ಮುಸ್ಲಿಂ ಅವರ ಅವರ ಧರ್ಮದಲ್ಲಿ ಬಡ್ಡಿನ ತಗೋಬಾರ್ದು ಅಂತ ಒಂದು ರೂಲ್ ಇದೆ.
ಹ್ಞೂ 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 ಹ್ಞೂ
ಆಕ್ಚುಲಿ ನಾವು ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿದಾಗ ಮೇಲ್ಗಡೆ ಲೆಡ್ಜರ್ಲಿ ನೋಟ್ ಮಾಡ್ತಾ ಇದ್ವಿ, ಬಡ್ಡಿಯನ್ನು ಹಾಕಬಾರದು ಅಂತ ಹೇಳಿ.
ಹ್ಞೂ ಹ್ಞೂ
ಅದು ಅಲ್ಲ, ಯಾವುದೇ ಬ್ಯಾಂಕಲ್ಲಿ.
ಕಾರ್ಪೊರೇಷನ್ ಮಾತ್ರವಾ? ಹಾಂ ಹಾಂ
ಆಮೇಲೆ ಕಂಪ್ಯೂಟರೈಸ್ಡ್ ಆದಾಗಲೂ ಕೆಲವರು ಅಕೌಂಟ್ ಓಪನ್ ಮಾಡಿದಾಗ ಬಡ್ಡಿ ಬೇಡ ಅಂತ ಹೇಳೋರು.
ಹಾಂ ಹಾಂ
ಸಿಸ್ಟಮ್ ಕಂಪ್ಯೂಟ್ರಲ್ಲಿ ಇಂಟ್ರೆಸ್ಟ್ ಹಾಕುವಾಗ ಆ ಅಕೌಂಟ್ನ ಬಿಟ್ಟು ಮುಂದಿನ ಅಕೌಂಟ್ಗೆ ಹೋಗೋದು, ಆ ಥರ ಒಂದು ಪ್ರಾವಿಷನ್ ಇತ್ತು.
ಹ್ಞೂ ಹಾಂ ಹ್ಞೂ
ನನಗೆ ಗೊತ್ತಿರೋ ಹಾಗೆ ತುಂಬ ಜನ ಬಡ್ಡಿ ಹಾಕಬೇಡಿ ಅಂತ ಹೇಳೋರು.
ಯಾರು?
ಮುಸ್ಲಿಮ್ಸು ಮಾತ್ರ.
ಮುಸ್ಲಿಮರು ಮಾತ್ರ ಹಾಂ ಹಾಂ ಹ್ಞೂ ಅಲ್ಲ, ಆ ಕ್ಷ ಆ ಕ್ಷೇತ್ರದಲ್ಲಿ ನಿಮ್ಮ ಅವ್ರು ಮಾಡಿದಾಗ ಆಕ್ಷೇಪ ಬಂದಿರಲಿಲ್ವ ಅಂತ ಗೊತ್ತಿಲ್ಲ.
ಅವ್ರು ಅವರಿಗೆ ಅವ್ರ ಧರ್ಮದಲ್ಲಿ ಅದು ತಪ್ಪು ಅಂತ ಹೇಳಿ. ಹ್ಮ್ ಏನು ಆ ಅದು ಅಂದರೆ ಬಹಳ ಹಿಂದಲ್ಲ, ನಾ ಹೇಳೋದು ಒಂದು ಶತಮಾನದ ಹಿಂದಿಂದದು.
ಅದು ಅವರು ಸ್ಟಾರ್ಟ್ ನಿಮ್ಗೆ ಅದರ ಬಗ್ಗೆ ಚರಿತ್ರೆ ಬಗ್ಗೆ ಗೊತ್ತಿಲ್ಲ. ಹೌದಾ? ಆಗ
ಬಟ್ ಅವರು ಖಾನ್ ಬಹದ್ದೂರ್ ಅವರು ಬಹಳ ದೊಡ್ಡ ಒಂದು ದಾನಿ ಅಂತ, ತುಂಬ ಸಹಾಯ ಮಾಡೋರಂತೆ ಬಡವರು ಬಗ್ಗರಂತ ಹೇಳಿದ್ರೆ ಅಂತ ಒಂದು ಹೆಸರಿತ್ತು ಅವ್ರಿಗೆ.
ಹೌದಾನೆ. ಹ್ಞೂ
ಅವರ ಹೆಸರಲ್ಲಿ ಹಾಜಿ ಅಂತ ತುಂಬ ಸಲ ಬರುತ್ತೆ.
ಹ್ಞೂ
ಅಷ್ಟು ಸಲ ಅವರು ಮೆಕ್ಕಾಕ್ ಹೋಗಿದ್ರು ಅಂತ ಹೇಳಿ ಬಹಳ ದೊಡ್ಡ ವ್ಯಕ್ತಿ.
ಹ್ಞೂ ನೀವು ಸೇರುವಾಗ ಅವ್ರು ಇರಲಿಲ್ಲ.
ಅವರಿಲ್ಲ ಅವರಿಲ್ಲ.
ಹ್ಞೂ ಆಗ ಕಾಸು ನೀವು ನೀವು ಸೇರಿದ ಮೇಲೆ ಅದು ನ್ಯಾಷನಲೈಸ್ ಆಯ್ತು. ಅದು ಮೊದಲ.
ಹೌದು ಹೌದು, ಸೇರಿದ ಮೇಲೆ.
ಹಾಂ, ಆಗ ಆಡಳಿತ ಕಂಪ್ಲೀಟ್ ಅವರ ಕೈ ಕೆಳಗೆ ಇತ್ತದು.
ಅಲ್ಲ, ಅವರೆಲ್ಲ ಆವಾಗ ಅಂತ ಹೇಳಿದ್ರೆ ಆಮೇಲೆ ಸ್ವಲ್ಪ ನಮ್ಮ ಕೊಂಕಣಿ ಜನಾಂಗದವರ ಆಡಳಿತಕ್ಕೆ ಅಂದ್ರೆ ಅಲ್ಲೆಲ್ಲ ಜಾಸ್ತಿ ಅವರೆಲ್ಲ, ಅವರು ಕೂಡ ತುಂಬಾ ಇದ್ರು.
ಹಾಂ, ಪ್ರವೇಶ ಆಯಿತು. ಹ್ಞೂ ಹೌದು. ಹ್ಞೂ ಹಾಂ, ಸೇರಿದ್ರು.
ಆಮೇಲೆ ಬಂಟ್ಸ್ ಇದ್ರವರು ಕೂಡ ಇದ್ರು. ನ್ಯಾಷನಲೈಸ್ ಆದ್ರೆ ಎಂಪ್ಲಾಯೀಸ್ ಕಂಟಿನ್ಯೂ ಆಗ್ತಾರೆ.
ಹೌದು.
ಹಾಗಾಗಿ ಅದು ಸ್ವಲ್ಪ ದಿವಸ ಆಗಿ ಆ ನಂತರ ಬಿ ಎಸ್ ಆರ್ ಬಿ ಬಂದಾಯ್ತಲ್ಲ, ಆಗ ಬೇರೆ ಬೇರೆ ರಾಜ್ಯಗಳಿಂದ ಬೇರೆ ಬೇರೆ ಊರುಗಳಿಂದ ಬ್ಯಾಂಕಿಗೆ ಸೇರ್ಕೊಳ್ಳೋಕ್ಕೆ ಪ್ರಾರಂಭ ಆಯಿತು.
ಹ್ಞೂ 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 ಹ್ಞೂ
ಅಂದರೆ ಅದು ಎಲ್ರಿಗೂ ಓಪನ್ ಆಗಿ ಇತ್ತು. ಪ್ರೈವೇಟ್ ಇರುವಾಗ ಬ್ಯಾಂಕ್ನವರೇ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋರು.
ಹ್ಞೂ
ನ್ಯಾಷನಲೈಸ್ ಆದಾಗ ಬಿ ಎಸ್ ಆರ್ ಬಿ ಬಂದು ಬೇರೆ ಬೇರೆ ಕಡೆಯಿಂದ ಅಪ್ಲೈ ಮಾಡಿ ಅಲ್ಲಿಂದ ಬ್ಯಾಂಕಿಗೆ ಬರೋಕ್ಕೆ ಶುರುವಾಯಿತು.
ಹ್ಞೂ ನಿಮಗೆ ನೇರವಾಗಿ ಇಂಟರ್ವ್ಯೂಗೆ ಅಪ್ಲೈ ಮಾಡಿದರೆ ನೇರವಾಗಿ ಸಿಕ್ಕಿತು.
ಅಲ್ಲ, ನಾವು ಅವಾಗ ಅಂದರೆ ಕಾಲ ಅಷ್ಟು ಚೆನ್ನಾಗಿತ್ತು. ಒಂದು ಬಿಳಿ ಹಾಳೆನಲ್ಲಿ ಒಂದು ಅರ್ಜಿ ಬರೆದು, ನಂದು ಈ ಥರ ಬಿ ಬಿ ಎಂ ಡಿಗ್ರಿ ಆಗಿದೆ, ಒಂದು ಅವಕಾಶ ಮಾಡಿಕೊಡಿ ರಿಟರ್ನ್ ಟೆಸ್ಟ್ ತಗೊಳ್ಳೋಕ್ಕೆ ಅಂತ ಒಂದು ವೈಟ್ ಶೀಟಲ್ಲಿ ಬರೆದು ಹೆಡ್ ಆಫೀಸಿಗೆ ಕಳಿಸಿದ್ದು.
ಹ್ಞೂ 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 ಆಗ ಹೆಡ್ ಆಫೀಸ್ ಇದ್ದದ್ದು ಮಂಗಳೂರಲ್ಲೇ, ಆದರೂ ಸ್ಟಾರ್ಟ್ ಆದದ್ದು ಉಡುಪಿಯಲ್ಲಿ ಅದು.
ಅದೇನೋ ಮಂಗಳೂರಲ್ಲಿ ಮಂಗಳೂರಲ್ಲಿ ಏನೋ ಹಾಂ ಶುರುವಾಗಿದ್ದು ಉಡುಪಿನಲ್ಲಿ ಕಾರ್ಪೊರೇಷನ್ ಬ್ಯಾಂಕ್ ಲಿಮಿಟೆಡ್ ಅಂತ ಇದಿತ್ತು.
ಹ್ಞೂ ಹ್ಞೂ ಹ್ಞೂ
ಆ ನಂತರ ಹೆಡ್ ಆಫೀಸ್ನ ಮಂಗಳೂರಿಗೆ ಶಿಫ್ಟ್ ಮಾಡಿದ್ರು.
ಹ್ಞೂ
ಬಟ್ ಫೌಂಡರ್ಸ್ ಬ್ರಾಂಚ್ ಅಂತಿದೆ ಉಡುಪಿನಲ್ಲಿ.
ಹ್ಞೂ ಉಡುಪಿಯಲ್ಲಿ.
ಹಾಂ, ಅದು
ಈಗ ಕಾರ್ಪೊರೇಷನ್ ಬ್ಯಾಂಕ್ ಎಲ್ಲ ಈಗ ಯೂನಿಯನ್ ಬ್ಯಾಂಕ್ ಆಗಿದೆ.
ಇಲ್ಲ, ಈಗ ಅದು ಯೂನಿಯನ್ ಬ್ಯಾಂಕ್ ಜೊತೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಮರ್ಜ್ ಆಯ್ತು ಅದು.
ಯೂನಿಯನ್ ಬ್ಯಾಂಕ್ ಹ್ಞೂ ಮಾಡಿದ್ರಿ. ನೀವು ಬಿ ಕಾಮನ್ನೇ ತಗೊಳ್ಳಿಕ್ಕೆ ಪಿ ಯು ಸಿಯಲ್ಲಿ ಇದಾದದಕ್ಕೆ ನೀವು ಬಿ ಬಿ ಎಮ್ಮಿಗೆ ಸೇರಿದ್ರಿ.
ಸೈನ್ಸಲ್ಲಿ ಹಾಂ
ಮ್ಯಾನೇಜ್ಮೆಂಟ್, ನೀವು ಮ್ಯಾನೇಜ್ಮೆಂಟ್ ಕ್ಷೇತ್ರದಲ್ಲಿ ಹೆಚ್ಚು.
ಹಾಂ B Com B com ಅಂತ ಒಂದು ಆಪ್ಷನ್ ಇತ್ತು.
Business man. ಹ್ಞೂ
ಬಿ ಬಿ ಎಂ ಆಗ್ತಾನೆ ಪ್ರಾರಂಭ ಆಗಿತ್ತು.
ಹ್ಞೂ ಆಯಿತು.
ಬಿ ಬಿ ಎಂ ಅಲ್ಲಿ ಏನಂತ ಹೇಳಿದ್ರೆ ಕೆಲವು ಸೈನ್ಸ್ ಸಬ್ಜೆಕ್ಟ್ಸ್ ಇರೋದು, ಸೈಕಾಲಜಿ, ಸ್ಟ್ಯಾಟಿಸ್ಟಿಕ್ಸ್, ಆ ಥರ ಕೆಲವೊಂದು ಹೊಸ ಹೊಸ ಸಬ್ಜೆಕ್ಟ್ಸ್ ಇರೋದು.
ಹ್ಞೂ ಹ್ಞೂ
ಮತ್ತೆ ಆವಾಗ ಸೆಮೆಸ್ಟರ್ ಸಿಸ್ಟಮ್ ಇತ್ತು ಬಿ ಬಿ ಎಮ್ಮಿಗೆ. ಬಿ ಕಾಮ್ ವರ್ಷಕ್ಕೊಂದ್ಸಲ ಪರೀಕ್ಷೆ ಇತ್ತು.
ಹ್ಞೂ ಅದಾದಮೇಲೆ ಎಮ್ ಬಿ ಎ ಅಂತ ಇನ್ನೊಂದು ಕೋರ್ಸ್ ಇತ್ತು ಅದರಲ್ಲಿ.
ಹ್ಮ್.
ಬಿ ಬಿ ಎಮ್ ಆದಮೇಲೆ ಎಮ್ ಬಿ ಎ ಅದು ಇತ್ತಲ್ಲಿ, ಅದು ನೀವು ಹೋಗ್ಲಿಕ್ಕೆ ಆಗಲಿ.
ಅಲ್ಲ, ಬಿ ಬಿ ಎಂ ಆದ್ಮೇಲೆ ಎಂ ಬಿ ಎನೇ. ಅವಾಗ ಅಲ್ಲಿರ್ಲಿಲ್ಲ, ಮೈಸೂರಿನಿಗೆ ಹೋಗ್ಬೇಕಿತ್ತು ನೀವು, ಯೂನಿವರ್ಸಿಟಿಲಿ ಮಾತ್ರ ಇತ್ತು ಅವಾಗ.
ಹಾಂ ಹೋಗಿತ್ತು ಮಾಡಿತ್ತು, ಅಲ್ಲಿ ಮಾತ್ರ ಇತ್ತು.
ನಾ ಹೇಳ್ತಿರೋದು ನಿಮಗೆ ಎಪ್ಪತ್ತಾರು ಎಪ್ಪತ್ತೇಳರ ವಿಷಯ.
ಹಾಂ,
ಅವಾಗ
ನೀವೆಲ್ಲ ಬೆ ಶಿವಮೊಗ್ಗದಲ್ಲೇ ಮಾಡಿದ್ರಿ.
ಮಾಡಿ ಶಿವಮೊಗ್ಗದಲ್ಲಿ.
ಆಗ ನಿಮ್ಮ ಚಿತ್ರಗಳು ಕ ಪತ್ರಿಕೆ ಎಲ್ಲ ಬರ್ತಾ ಇತ್ತು, ಪಿ ಯು ಸಿ ಲೆವೆಲಲ್ಲಿ ಬರ್ತಾ ಇತ್ತು.
ಹೌದೌದು ಹೌದು ಹೌದು.
ನಿಮ್ಮದು ಅದೇ ಅಳಿಕೆ ಪತ್ರಿಕೆ ಆದ ಮೇಲೆ ಮತ್ತೆ ಯಾವ ರಾಷ್ಟ್ರ ನ್ಯಾಷನಲೈಸ್ ಅಥವಾ ರಾಜ್ಯ ಮಟ್ಟದ ಪತ್ರಿಕೆಯಲ್ಲಿ ಪ್ರಥಮ ಪ್ರಿಂಟ್ ಆದದ್ದು ನಿಮ್ಮ ಚಿತ್ರ ಹಸುದಲ್ಲಿ?
ಪ್ರಿಂಟ್ ಸುಧಾದಲ್ಲಿ, ಸುಧಾದಲ್ಲಿ, ಮಯೂರದಲ್ಲಿ.
ಅದಕ್ಕೆ ಗ್ಯಾಪ್ ಎಷ್ಟು ಗ್ಯಾಪ್ ಎಷ್ಟು? ಈಗ ಅಳಿಕೆ ಪತ್ರಿಕೆಯ ನಂತರ ಎಷ್ಟು ದಿನದಲ್ಲಿ ಪ್ರಿಂಟ್ ಆಯಿತು?
ಹಾ, ಇಲ್ಲ, ಒಂದು ಮೂರ್ನಾಲ್ಕು ತಿಂಗಳಿರ್ಬೋದು.
ಹಾಂ, ಅದು ಪ್ರಿಂಟ್ ಆಯಿತು.
ನಮಗೆ ಆ ವ್ಯಂಗ್ಯಚಿತ್ರ ರಚನೆ ಹೇಗೆ ಮಾಡಬೇಕು, ಅಡಿಬರಹ ಹೇಗೆ ಕೊಡಬೇಕು, ಆ ತಾಂತ್ರಿಕ ವಿಷಯಗಳಲ್ಲಿ ಸ್ವಲ್ಪ ಪರಿಣಿತಿ ಬಂದಮೇಲೆ ಅದು ಸುಲಭ ಆಯಿತು. ಮತ್ತೆ ಇನ್ನೊಂದು ನಾನು ಆಗಲೇ ಹೇಳ್ತಾ ಇದ್ದೆ ನಿಮಗೆ, ಅದೊಂದು ಗೋಲ್ಡನ್ ಪೀರಿಯಡ್ ಅಂತ ಹೇಳಿ.
ಹ್ಞೂ
ಪ್ರತಿ ಪತ್ರಿಕೆಯಲ್ಲೂ ಪ್ರತಿ ಪೇಜ್ನಲ್ಲೂ ವ್ಯಂಗ್ಯಚಿತ್ರಗಳಿರೋದು.
ಹ್ಞೂ ಹ್ಞೂ ವ್ಯಂಗ್ಯಚಿತ್ರ. ಹ್ಞೂ
ಕೆಲವೊಮ್ಮೆ ಒಂದೇ ಪುಟದಲ್ಲಿ ಎರಡು ವ್ಯಂಗ್ಯಚಿತ್ರಗಳಿರೋದು.
ಹ್ಞೂ ಹೌದು ಹೌದು.
ಆಮೇಲೆ ಪತ್ರಿಕೆಯ ಅಂದರೆ ಈ ಮಾಸಪತ್ರಿಕೆ, ವಾರಪತ್ರಿಕೆಯಲ್ಲಿ ಕವರ್ ಪೇಜ್ನ ಎರಡನೇ ಇದರಲ್ಲಿ ಹಿಂಭಾಗದಲ್ಲಿ ಕೂಡ ಇಡೀ ಪೇಜ್, ಆ ರಕ್ಷಾಪುಟದ ಆ ಹಿಂಬದಿಗಳಲ್ಲಿ ಇಡೀ ಪೇಜ್, ಅದಕ್ಕೊಂದು ಕ್ಯಾಪ್ಷನ್ ಕೊಟ್ಟು ಒಬ್ಬನೇ ಒಬ್ಬನೇ ವ್ಯಂಗ್ಯಚಿತ್ರಕಾರರ ಯಾವುದೋ ಒಂದು ಸಬ್ಜೆಕ್ಟ್ ಮೇಲೆ ಅದು ಬರೋದು.
ಹ್ಞೂ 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 ರಕ್ಷಾಪುಟದ ಅದು ಹಿಂಬದಿಯಲ್ಲಿ. ಹ್ಞೂ ಹೌದು. ಹ್ಞೂ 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 ಹೌದೌದು.
ಪೇಪರ್ನ ಒಳಗೆ ಕೂಡ ಇಡೀ ಪೇಜ್ ಬರೋದು ಅಂತ ಒಂದು ಪೀರಿಯಡ್ ಅಲ್ಲ.
ಹ್ಞೂ
ಆಮೇಲೆ ಅದ ನಂತರ ತರಂಗ ಬಂತು.
ಹ್ಞೂ
ತರಂಗ ಬಂದಮೇಲೆ ಅದೊಂದು ಅದ್ಭುತವಾದ ಅವಕಾಶ.
ಹೌದು. ನೀವು ಆಗ ಪ್ರ ಶಿವಮೊಗ್ಗದಲ್ಲಿ ನೀವು ಪ್ರತಿದಿನ ಓದ್ತಿದ್ದ ಪೇಪರ್ ಯಾವುದು ಅಲ್ಲಿ?
ಅವಾಗ ಪ್ರಜಾವಾಣಿ, ಕನ್ನಡಪ್ರಭ, ಆಮೇಲೆ ಮನೆಗೆ ಒಂದು ಇಂಗ್ಲಿಷ್ ಪೇಪರ್ ಬರೋದು, ಇಂಡಿಯನ್ ಎಕ್ಸ್ಪ್ರೆಸ್ ಅಂತ ಹೇಳಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಬಟ್ ನಾವು ಹೆಚ್ಚು ಪತ್ರಿಕೆಗಳಿಗೆ ಯಾಕೆ ಮೊರೆ ಹೋಗ್ತಿದ್ವಿ ಅಂದರೆ ಈ ಐಡಿಯಾಸ್ಗೋಸ್ಕರ ಪತ್ರಿಕೆಗಳು ಬೇಕಾಗೋದು.
ಹ್ಞೂ
ಅಲ್ಲಿ ಬರೋ ನ್ಯೂಸ್ ಐಟಮ್ಸ್ ಅದ್ರ ಆಧಾರದ ಮೇಲೆ ವ್ಯಂಗ್ಯಚಿತ್ರ ರಚನೆ ಮಾಡ್ತಾ ಇದ್ದಿದ್ರಿಂದ ಮನೆ ಹತ್ರವೇ ಲೈಬ್ರರಿಗಳೆಲ್ಲ ಇರೋದು.
ಹ್ಞೂ
ಆವಾಗ ಲೈಬ್ರರಿಗಳಲ್ಲಿ ಎಲ್ಲ ಪೇಪರ್ಗಳು, ಎಲ್ಲ ಮ್ಯಾಗಝೈನ್ಗಳು ಇರೋದು.
ಹ್ಞೂ ಹ್ಞೂ
ಈಗ ನಮ್ಮದು ಯಾವುದೋ ಮ್ಯಾಗಝೈನಲ್ಲಿ ಪ್ರಕಟ ಆಗಿದೆ ಅಂದರೆ ಅವರು ಪೋಸ್ಟಲ್ಲಿ ಒಂದು ಕಾಪಿ ಕಳಿಸೋರಲ್ಲ, ಅದಕ್ಕೂ ಮುಂಚೆ ಬಂದಿದೆಯೋ ಇಲ್ಲೋ ಅಂತ ಹೇಗೆ ತಿಳ್ಕೊಳ್ಳೋದು?
ಹ್ಞೂ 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 ಹಾಂ ಹ್ಞೂ
ಲೈಬ್ರರಿಗೆ ಹೋಗಿ ಅಲ್ಲಿ ಯಾರಾದರೂ ಓದ್ತಾ ಇದ್ದರೆ ಅವ್ರು ಓದ್ ಮುಗಿಸೋವರೆಗೂ ಕಾದು ಅವ್ರ ಪಕ್ಕದಲ್ಲಿ ಇಟ್ಟಾಗ ತೆಗೆದು ನಾವು ನೋಡಿ ಬಂದಿದ್ಯಾ ಅಂತ ತಿಳ್ಕೊಳ್ಳೋದು.
ಹ್ಞೂ
ಯಾಕೆಂದರೆ ಕೊಂಡ್ಕೊಳ್ಳೋಕೆ ಕೂಡ ಅವಾಗ ಆರ್ಥಿಕವಾಗಿ ಸ್ವಲ್ಪ ಕಷ್ಟ ಇರೋದು.
ಹ್ಞೂ ಹ್ಞೂ ಅದು ನೀವು ಪಿ ಯು ಸಿ ಲೆವೆಲಲ್ಲೇ ನಿಮ್ಮದು ಪ್ರಥಮ ಆಗ ನಿಮಗೆ ಸಂಭಾವನೆ ಎಲ್ಲ ಬಂದಿತ್ತ?
ಹೌದೌದು, P U C P U C ಸಂಭಾವನೆ ಅಂದ್ರೆ ಅವಾಗ ಸುಧಾದವರು ಒಂದು ವ್ಯಂಗ್ಯಚಿತ್ರಕ್ಕೆ ಐದು ರೂಪಾಯಿ ಕೊಡೋರು.
ಹ್ಞೂ, ಮನಿ ಆರ್ಡರ್ ಬರ್ತಿದೆ.
ಹಾ, ತಿಂಗಳಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿಗೆ ಚೆಕ್ ಕಳ್ಸೋರು ಅವರು.
ಹಾಂ, ಚೆಕ್ ಕಳ್ಸ.
ಆ ಚೆಕ್ ಕಂಡ್ಕೊಳ್ಳೆ ಒಂದು ಹೆಗ್ಗಳಿಕೆ, ಆ ಚೆಕ್ಕಲ್ಲಿ ನಮ್ಮ ಹೆಸರು ಬಂದಿರೋದಲ್ಲ.
ಹಾಂ ಹ್ಞೂ ಹ್ಞೂ
ನಮಗೆ ಅವಾಗ ಬ್ಯಾಂಕಿಂಗು ಇದೆಲ್ಲ ಏನು ಗೊತ್ತಿಲ್ಲ.
ಹ್ಞೂ ಹ್ಞೂ
ಚೆಕ್ ಬಂದಾಗ ಅದೊಂದು ಹೆಗ್ಗಳಿಕೆ, ಅದನ್ನೇ ನೋಡೋದು.
ಹ್ಞೂ
ಹಾಗೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಅದನ್ನ ಕಲೆಕ್ಷನ್ನಿಗೆ ಕೊಟ್ಟೋದು.
ಹ್ಞೂ ಹ್ಞೂ ಹ್ಞೂ
ಆ ಥರ ಎಷ್ಟು ಮಟ್ಟಿಗೆ ಅಂದರೆ ನಮ್ಮ ಪಾಕೆಟ್ ಮನಿಗೆ ಅದು ಸಾಕಾಗೋಷ್ಟು ನಾವು ಆವಾಗ ಪ್ರತಿ ಪತ್ರಿಕೆಯವರು ಆ ಪ್ರಜಾಮತದಲ್ಲೂ ಆಗಿದೆ, ಮಲ್ಲಿಗೆಯಲ್ಲಿ, ಆಮೇಲೆ ತುಷಾರದಲ್ಲಿ.
ಹ್ಞೂ ಪ್ರಜಾಮತದಲ್ಲೂ ಪ್ರಿಂಟ್ ಆಗಿದೆ ನಿಮ್ಮದು, ಮಲ್ಲಿಗೆಯಲ್ಲಿ ಪ್ರಿಂಟ್ ಆಗಿದೆ. ಹಾಂ, ಮಯೂರ. ಹಾಂ
ಅವಾಗ ಕಾದಂಬರಿ ಅಂತೇಳಿ ರಾಮಸ್ವಾಮಿ ಅಂತ ಒಬ್ಬರಿದ್ರು, ಆ ಅವರು ಒಂದು ಅದರಲ್ಲಿ ತುಂಬ ವ್ಯಂಗ್ಯಚಿತ್ರಗಳು ಬರೋದು.
ಹಾಂ, ಅದು ಬರ್ತದೆ. ಹ್ಞೂ, ಅದು ಬೆಂಗಳೂರಿಂದ ಬರ್ತಿತ್ತ?
ಹ್ಮ್ ಬೆಂಗಳೂರಿಂದ ಬರೋದು.
ಹಾಂ.
ಅವಾಗೆಲ್ಲ ಏನಂದ್ರೆ ಯುಗಾದಿ ಬಂದ್ರೆ, ದೀಪಾವಳಿ ಬಂದ್ರೆ, ಗಣೇಶನ ಹಬ್ಬ ಇದೆಲ್ಲ ಬಂದ್ರೆ, ವಿಶೇಷ ಸಂಚಿಕೆಗಳು ಬರುವಾಗ ಸಂಪಾದಕರುಗಳು ನಮಗೆ ಕಾಗದ ಬರೆಯೋರು.
ಹ್ಞೂ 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 ಹ್ಞೂ
ಅದೊಂದು ಅದೊಂದು ದೊಡ್ಡಸ್ಕೆ.
ಹ್ಞೂ
ಆ, ನೀವು ಇಂಥ ನಾವು ವಿಶೇಷ ಸಂಚಿಕೆ ಬರ್ತಾ ಇದೆ, ತಾವು ವ್ಯಂಗ್ಯಚಿತ್ರ ಕಳಿಸ್ಬೇಕು ಅಂತ.
ಹ್ಞೂ ಯಾರ್ದು ಬತ್ತಿಗೆ ಬಂದಿದೆ? ಎಂ ಬಿ ಸಿಂಗಿದೆಲ್ಲ ಬಂದಿದ್ದೆ.
ಹೌದು, ಸುಧಾದವರು ಅವರು ಮೈಸೂರು ಪ್ರಿಂಟರ್ಸ್ ಅಂತ ಅವ್ರದ್ದು ಬರೋದು.
ಹಾಂ ಹಾಂ ಹ್ಞೂ ಹಾಂ ಹ್ಞೂ
ಆ ಕಾದಂಬರಿ ಅಂತ ಹೇಳಿದ್ನಲ್ಲ ಅವ್ರದ್ದು, ಆಮೇಲೆ ತರಂಗ ಇದರಲ್ಲೆಲ್ಲ ಅವರು.
ಹ್ಞೂ
ಅದಂತ ಹೇಳಿದ್ರೆ ಪ್ರತಿ ಪೇಜಲ್ಲಿ ಎಷ್ಟು ಗೊತ್ತಾ ವ್ಯಂಗ್ಯಚಿತ್ರ ತುಂಬಿ ಹೋಗಿರೋದು.
ಹ್ಞೂ ಹ್ಞೂ
ಅವಾಗ ನೀವು ಒಂದ್ ಲೆಕ್ಕ ಹಾಕಿ ಕೆ ಆರ್ ಸ್ವಾಮಿ ನಾಡಿಗಂತ ದಿಗ್ಗಜರು ಇರುವಾಗ ಅವ್ರ ಜೊತೆಗೆ ನಾವು ಕೂಡ
ಹ್ಞೂ ಹ್ಞೂ ಹ್ಞೂ
ನಮ್ಮ ದರ್ಬಾರ್ ನಡೆಸಿದೀವಿ ಅಂದ್ರೆ ಅದು ಕಾರಣ ಆಗ ಪತ್ರಿಕೆಗಳು ಕೊಡ್ತಾ ಇದ್ದಂಥ ಪ್ರೋತ್ಸಾಹ.
ಹ್ಞೂ ಹ್ಞೂ
ಬಹಳ ಹೆಮ್ಮೆ ಅನ್ಸೋದು. ಹ್ಮ್
ನೀವು ಎಚ್ ಎಸ್ ಅಂತ ಎಚ್ ಎಸ್ ಅನ್ನು ಇಂಗ್ಲೀಷಲ್ಲಿ ಬರೆದು ವಿಶ್ವನಾಥ್ ನಿಮ್ಮ ಹೆಸರನ್ನು ಕನ್ನಡದಲ್ಲಿ ಬರೀತಿದ್ರ ಅಂತಲ್ವಾ?
ಹ್ಮ್ ಹಾ ಇಲ್ಲ, ಎಚ್ ಎಸ್ ವಿ ಅಂತ ಬರೀತಾ ಇದ್ದೆ ನಾನು.
ಹಾಂ, ಎಚ್ ಹಾಂ
ಯಾಕೆಂದ್ರೆ ಅವಾಗ ನಮ್ಮ ಎಂ ವಿಶ್ವನಾಥ್ ಅವರಿದ್ರು, ಹಾಗಾಗಿ ಆ ಕನ್ಫ್ಯೂಷನ್ ಆಗ್ಬಾರ್ದು ಅಂತ ನಾನು ಎಚ್ ಎಸ್ ವಿ ಅಂತ ತುಂಬಾ ವರ್ಷ ಬರೆದೆ.
ಹಾಂ ಅವರಿಗೆ ಹಾಂ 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 ಹಾಂ
ಆಮೇಲೆ ಅವರ ವಿಶ್ವನಾಥ್ ಅವರ ವ್ಯಂಗ್ಯಚಿತ್ರಗಳು ಸ್ವಲ್ಪ ಕಮ್ಮಿ ಆಯ್ತದ, ಅವರು ಸಡನ್ ಆಗಿ ಈ ಕ್ಷೇತ್ರದಿಂದ ಹೊರಗೆ ಬಂದ್ಬಿಟ್ರು.
ಹ್ಞೂ ಹ್ಞೂ ಬಿಟ್ಟು ಹಾಂ ಹಾಂ.
ಆಮೇಲೆ ಇಲ್ವೇ ಇಲ್ಲ ಅನ್ನೋ ಥರ ಆಯ್ತು. ಆ ನಂತರ ನಾನು ಎಚ್ ಎಸ್ ವಿ ಅಂತ ಬರೆದ್ರೆ ಹೆಚ್ಚು ಗಮನಕ್ಕೆ ಬರೋಲ್ಲ ಅಂತ ಹೇಳಿ ಎಚ್ ಎಸ್ ವಿಶ್ವನಾಥ್ ಅಂತ ಆಗಿಂದ ಮಾಡೋಕ್ಕೆ ಶುರು ಮಾಡಿದೆ.